ಲೇ ಸೊಕ್ಕಿದ ಮಗನೇ, ನನಗೆ ಎದುರಾಗಿ ಒನ್ ಸ್ಟ್ಯಾಂಡರ್ ಹಾಕಿರುವೆಯಾ? ನನಗೆ ಎದುರಾದವರ ಪಾಲಿಗೆ ನಾನು ರುದ್ರ ಕಟಾಕ್ಷ. ಮರ್ಯಾದೆ ಹಿಂದೆ ಹೇಳುತ್ತೇನೆ, ನೀನು ಹಾಕಿರುವ ಟೆಂಡರ್ ವಾಪಸ್ ತೆಗೆದುಕೋ, ಇಲ್ಲವಾದರೆ ಸಿಕ್ಕ ಸಿಕ್ಕಲ್ಲಿ ಕೊಚ್ಚಿ ಸ್ಮಶಾನ ಯಾತ್ರೆಯಲ್ಲಿ ಬೂದಿ ಮಾಡಲು ಒಂದು ಹಂಗವು ಸಿಗದಂತೆ ಮಾಡಿಬಿಡುತ್ತೇನೆ.
ಸ್ಮಶಾನ ಸ್ಮಶಾನ ಯಾತ್ರೆ ಹೊರಟು ನಾನಲ್ಲ ಕಣ, ನೀವು. ಈ ನನ್ನ ಸಾಮ್ರಾಜ್ಯ ನಿಂತಿರುವುದು ನಿಮ್ಮಂತ ನಾಮರ್ಥ ಸಮಾಧಿಗಳ ಮೇಲೆ. ಅಂತರಲ್ಲಿ ನಿಮ್ಮ ಬಲ್ಬರ್ಗಳ ಎದುರುಗಡೆ ನಾವು ಬಚ್ಚ.
ಬಚ್ಚ ನಮ್ಮನ್ನೇ ಬಚ್ಚ ಎಂದು ಬಗಳುವರ ಲುಚ್ಚ. ನಾವು ಒಂದು ಸಾರಿ ನಿನ್ನ ಸಾವು ಎಂದು ತೀರ್ಮಾನ ಮಾಡಿದರೆ ಸಾಕು, ಅವರ ಸಾವು ಯಮನ ಪಾದ ಸೇರಿಸಿ ಆಟದಿಂದ ಛಲ ಸಾಧಿಸುವ ಕುತಂತ್ರಿಗಳ ಕಣೋ ನಾವು. ನೀನು ಇಲ್ಲಿಗೆ ಸುಮ್ಮನಾದರೆ ಸರಿ, ಇಲ್ಲವಾದರೆ ನಿನ್ನ ಸಾವಿಗೆ ನಾ ಹಾಕಬೇಕಾಗುತ್ತದೆ ಪಾಷಾಣ.
ಪಾಷಾಣ. ಪಾಷಾಣ. ನೀನು ನೀಡುವ ಪಾಷಾಣಕ್ಕೆ ಹೆದರಿ ಪಾರಾಗುವ ಗಂಡಲ್ಲ ಈ ವಿಶ್ವ. ನಾನು 20 ವರ್ಷಗಳಿಂದ ಹಣ ಹಣ ಆಸ್ತಿ ಅಂತಸ್ತಿನಲ್ಲಿ ಕುಬೇರನಿಗೆ ಸರಿ ಸಮ. ನಾನು ಒಂದು ಬಾರಿ ಮಾರ್ಕೆಟ್ ಎಂಬ ಯುದ್ಧದ ಕಾಲಿಟ್ಟ ಮೇಲೆ ನಿಮ್ಮಂತ ಬೆದರಿಕೆ ಗುಂಡೆಗಳಿಗೆ ಹೆದರಿ ಬೆನ್ನು ತೋರಿಸನಲ್ಲ ಈ ವಿಶ್ವ. ನಿಮ್ಮಿಬ್ಬರಿಗೆ ನಾ ಇಟ್ಟಿರುವೆ ಸಾವಿರೆಂಬ ಅಂತ್ಯ.
ಅಂತ್ಯ. ಈ ವರುಮನೆಗೆ ಅಂತ್ಯ.
ಅದೆಂದಿಗೂ ಅಸಾಧ್ಯ. ನಾನು ಸಿದ್ಧ ಮಾಡಿರುವ ಕುತಂತ್ರ ಬಲಿಯೊಳಗೆ ಸಿಲುಕಿ ಸಾವಿಂಬ ಲೋಕಕ್ಕೆ ಪ್ರಯಾಣಿಸಬೇಡ. ಇಲ್ಲಿಗೆ ಸುಮ್ಮನಾಗಿ ಬಿಡು. ಇಲ್ಲವಾದರೆ ನನ್ನ ಸಿಡಿಲಾರ್ಪಟದ ಕುತಂತ್ರ ಕಾರಸ್ಥಾನಕ್ಕೆ ಬಲಿಯಾಗಿ ಬಿಡುತ್ತೀಯ ಮಗನೇ.
ಲೇ ವರ್ಮ, ಕುತಂತ್ರದಿಂದ ನಿಮ್ಮಂತ ಕೈಲಾಗದ ಹೇಡಿಗಳ ಪಾಲಿಗೆ ನರಕವೆಂಬ ನಾಟಕ ತೋರಿಸುವ ವಿಶ್ವಕಣ ಈ ವಿಶ್ವ ಉಳಿದ ದಶಕಂಠ ಮುಗಿದು ಎದುರಾದರೆ ಉದ್ರಾರ್ತನ ಮಾಡ ವಿಷಕಂಠ.
ಲೇ ಕೈಲಾಗದ ಕುತಂತ್ರದ ನಾಯಿ, ನಾನು ವರ್ಮ ರಾಹುಕೇತಗಳು ಇದ್ದ ಹಾಗೆ ಯಾರಾದರ ಮೇಲೆ ನಮ್ಮಿಬ್ಬರ ವಕ್ರ ದೃಷ್ಟಿ ಬಿದ್ದರೆ ಅವರಿಗೆ ನರಕ ದರ್ಶನ ನೀಡಿ ನಮಗೆ ಈ ಜೀವನವೇ ಬೇಡವೆಂದರೆ ಬಿಡದೆ ಕಣ್ಣೀರು ಹಾಕಿಸುವ ಗ್ರಹಚಾರದ ಗ್ರಹಗತಿಗಳು. ಸುವರ್ ಸುವರ್.
ಗ್ರಹಚಾರ ಗ್ರಹಚಾರ ಗ್ರಹ ಗತಿಗಳ ಜೊತೆ ಆಟವಾಡುವ ಚಕ್ರವಾದ ಮಕ್ಕಳು ಈ ವಿಶ್ವ. ನಾನು ಒಮ್ಮೆ ಚಕ್ರವ್ಯೂಹವನ್ನು ರಚಿಸಿದರೆ ಆ ಚಕ್ರವ್ಯೂಹದಲ್ಲಿ ನಿಮ್ಮಂತ ಕಿರಿಚಾಡುವ ಕಾಗೆಗಳು ಹೊರಬರದ ಕತ್ತೆ.
ಕತ್ತೆ ನಮ್ಮನ್ನೇ ಕತ್ತೆಗೆ ಹೋಲಿಸಿ ಮಾತನಾಡುವೆಯ ಮಗನ. 10 ಹಳ್ಳಿಗಳ ಜಮೀನ್ದಾರನಾಗಿ ಮೆರೆಯುವ ಈ ವರ್ಮನಿಗೆ ಪ್ರಾಣದ ಬೆದರಿಕೆ. ಲೇ ವಿಶ್ವ, ಇಲ್ಲಿಗೆ ಸಾಕಾಗಲಿ ಎಂದು ಸುಮ್ಮನಾದರೆ ಸರಿ, ಇಲ್ಲವಾದರೆ ನಾ ನೀಡುವೆ ನಿನಗೆ ಹೆಮಲೋಕದ ಆಮಂತ್ರಣ.
ಲೇ ವರ್ಮ, ಈ ಬಹಿರಂಗಗಳ ರಂಗದಲ್ಲಿ ಈಗಾಗಲೇ ನಾ ಸಾವಿರುವೆ. ಸಮರದ ಕಹಳೆ ಈ ಕಲಿಯುಗದಲ್ಲಿ ನಾ ಕಟ್ಟುವ ಬೃಹತ್ ಕೋಟೆಗೆ ನೀವೇ ಕಾವಲುಗಾರರಾಗಿರಬೇಕು. ಅಂತದರಲ್ಲಿ ಲೇ ವರ್ಮ, ಸಾವಂದ್ರೆ ಭಯ ಪಡೋದಕ್ಕೆಲ್ಲ ಟೋಪಿ ಹಾಕೊಂಡು ಗಲ್ಲಿ ಗಲ್ಲಿ ತಿರ್ಗಾ ಕಂತ್ರಿ ಕಜ್ಜಿ ಗೂಂಡ ರೋಡಿ ಅನ್ಕೊಂಡ್ರೆ ನನ್ನನ್ನ. ಮದಕರಿ, ವೀರ ಮದಕರಿ.
ನಮ್ ರಿವೆಂಜಿಗೂ ಒಂದು ರೇಂಜ್ ಇದೆ. ಕಾಂಜಿ ಪಿಂಜಿಗೆಲ್ಲ ತಲೆ ಕೆಡಿಸಿಕೊಂಡು ನಾವೇಕೆ ಬಿಸಿ ಆಗ್ಲಿ? ಲೇ ವಿಶ್ವ, ಇಲ್ಲಿಗೆ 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 ಈ ವರ್ಮ ಏನು ಹೇಳ್ತಾನೋ ಅದನ್ನೇ ಮಾಡ್ತಾನೆ, ಏನು ಮಾಡ್ತಾನೋ ಅದನ್ನೇ ಹೇಳ್ತಾನೆ. That is my style. ಈಗಿಂದೀಗಲೇ ನಿನಗೆ ನಿಜಾತಿಯ ಸಾವೆಂಬ ಅರಮನೆಗೆ ನಾ ಕಳಿಸುವೆ. ಹೇಳಿಸಿಕೋ ಕೊನೆ ಕ್ಷಣಗಳನ್ನು.
ಹೇ ಬಚ್ಚ, ನಿನ್ನ ತಗಡಿನ ಪಿಸ್ತೂಲ್ ತಯಾರಾಗೋದಕ್ಕಿಂತ ಮುನ್ನ ಈ ಮಾನವ ಮಹಾಮುನಿಗಳು ಮತ್ತನ್ನು ತಯಾರಿಸಿದ್ದಾರೆ. ಅದೇನು ಗೊತ್ತಾ? ಈ ಲಾಂಗ್.
ಬಲೆ ಲೇ ವಿಶ್ವ, ಈಗ ನೀ ನಡೆಸುವ ರಕ್ತಪಾತದಲ್ಲಿ ಬಲಿಯಾಗಲು ನಾವೇನು ಕೈಲಾಗದ ಹೇಡಿಗಳಲ್ಲ ಬಾಸ್. ಇವನನ್ನು ಹೀಗೆ ಬಿಟ್ಟರೆ ನಮ್ಮ ಕೈಯಾರ ನಾವು ಸಾವು ತಂದುಕೊಂಡಂತಾಗುತ್ತದೆ. ಮೊದಲು ನಮಗೆದುರಾಗಿರುವ ಮುಳ್ಳನ್ನು ಈಗಲೇ ಕೆತ್ತಿಸೋಣ ಬನ್ನಿ ಬಾಸ್.
ಅಣ್ಣ.